ಸಾಕು ಸಾಕಾಗೈತಪ್ಪ ಗೌಡ್ತಿ ಸಂಬಂಧ. ಹಾಂ, ಅದು ಹೆಂಡಿ ಬಳಿ ಮತ್ತು ಅದು ಹೊಲ್ದಾಗ ಕೆಲಸ ಮಾಡ. ಹಾಂ, ಬರೀ ಹೆಂಡಿ ಬಳಿಯೋದೈತಿ, ಕೆಲಸ ಮಾಡೋದೈತಿ. ಹಾಂ, ಮತ್ತು ಊರೆಲ್ಲ ಅಲ್ಲಿ ಸಾಲ ಕೊಟ್ಟಾಳ. ಹಾಂ, ಸಾಲದಂಗೇನೆ ಎಲ್ಲ ನನಗೆ ನನಗೆ ಬಡ್ಡಿ ಹಂಗೆ ರೊಕ್ಕ ಬಿಟ್ಟಾಳ. ಮತ್ತು ನನಗೆ ಅದು ಎಲ್ಲ ವಸೂಲಿ ಮಾಡ್ಕೊಂಬಾ ಅಂತಾಳ. ಅವ್ರು ಕೊಡ್ಲಿಕ್ಕಂದ್ರೆ ನನಗೆ ನನಗೆ ತುಂಬ ಅಂತಾಳ ಮತ್ತೆ ವಾಪಸ್. ಇಂತಾಗದ ನೋಡಿ ಗೌಡ್ತಿ. ಹಾಂ, ಏನು ಮಾಡೋನು? ಈಕಿನ ಕಡೆಗೆ ಹೆಂಡಿನೂ ಬೆಳಿಬೇಕ, ಎಲ್ಲ ಮಾಡ್ಬೇಕ, ಎಲ್ಲ ಕೆಲಸನೂ ಮಾಡ್ಬೇಕ, ಹೊಲದ ಕೆಲಸನೂ ಮಾಡ್ಬೇಕ, ಅವ್ರ ಬಡ್ಡಿ ರೊಕ್ಕನೂ ತಂದು ಕೊಡ್ಬೇಕು ಈಕಿ. ಹಾಂ, ಏನು ಒಂದು ಲಕ್ಷ ರೂಪಾಯ್ದಾಗ ಕೊಟ್ಟಾಳ ಏನೋ ಆಕಿ ಪೂರಾ ನನಗೆ ಪೂರಾ ಖರೀದಿ ಮಾಡ್ದಂಗೆ ಮಾಡಿಬಿಟ್ಟಾಳ ಆಕಿ. ಹಾಂ, ಏನು ಹೇಳ್ತೀರಿ? ಸಾಕು ಸಾಕಾಗೈತಪ್ಪ ಇವತ್ತು ಎಲ್ಲ ಏನು ಇದ್ದಿದ್ದು ಇದ್ದಿದ್ದು ಗೌಡ್ತಿಗೆ ಪೂರಾ ಹೇಳೇ ಬರ್ತೀನಿ. ಹಾಂ, ಏನು ಒಂದು ಲಕ್ಷ ರೂಪಾಯಿ ಕೊಟ್ಟಾಳೇನು ಇದು ಭಾರಿ ಐತಾನೆ, ಪೂರಾನೇ ಬಿಡಂಗಿಲ್ಲ. ಈಕಿನ ಸಂಬಂಧ ಸಾಕು ಸಾಕಾಗೈತಪ್ಪ. ಈಗ ಎಲ್ಲಿದಾರ ಅದಾರ ಬಡ್ಡಿ ಹಂಗೆ ರೊಕ್ಕ ತ ಬಡ್ಡಿ ಹಾಕಿಂದ ರೊಕ್ಕ ಕೊಟ್ಟು ಬಿಡ್ತೀನಿ, ಕೆಲಸನೇ ಬಿಟ್ಟು ಬಿಡ್ತೀನಿ. ಎಲ್ಲ ಬಡ್ಡಿ ನಾ ಅವ್ರದ ಇವ್ರದ ಹೊಲದ ಎಲ್ಲ ನಾನೇ ಮಾಡೋದಾಗ್ಲಾಕತ್ತೈತಿ. ಆಕಿನ ರೊಕ್ಕನೇ ಹಂಪರಿತೀನಿ ಈಗ ಅದು ಏನೈತಲ್ಲ ಎಲ್ಲ ಮುಗಿಸೇ ಬಿಡ್ತೀನಿ ಇದು. ಯಪ್ಪು ಇಟ್ಟು ಮನೆ ಪಾಳೆ ಹಚ್ಚಾರ ಲೋಪ ಗೌಡ್ತಿ ಕಡೆ ಬರ್ತ ಎದೆ ಪಾಳೆ ನಿಂತಿ ಇಲ್ಲಿ
ಗೌಡ್ತಿ ಕಡೆ ಎಲ್ಲರೂ ಪಾಳಿ ಹಚ್ಚಿ ರೊಕ್ಕ ಇಸ್ಕೊಳಕ ಬಡ್ಡಿ ಹಂಗ.
ರೊಕ್ಕ ಹಚ್ಕೊಳಕ.
ಹೌದು, ಎಲ್ಲರೂ ಗೌಡ್ತಿ ಕಡೆ ಬಡ್ಡಿ ಹಂಗ ಇಸ್ಕೊಳಕ್ ಬಂದೆವು, ಅದಕ್ಕೆ ಪಾಳಿ ಹಚ್ಚೆವು.
ಯಪ್ಪು ಅಲ್ಲ, ನಾನೇ ಕೆಲಸ ಬಿಡ್ಬೇಕಂತ ನಾ ಮಾಡಿದ್ದೆ.
ಹ್ಞೂ
ಇಟ್ಟು ಮಂದಿ ಕಡೆಯಿಂದ ಮತ್ತೆ ಈಗ ನಿಂತೀರಿ ಇವ್ರು.
ಹೌದು,
ನಾ ಬಿಟ್ಟಪ್ಪ ಅಂದ್ರೆ ಮತ್ತೆ ಇವ್ರು ನಾವು ನಿಮ್ಮ ಇದ್ರದಾಗ ಯಾರಿಗಾರ ಕರ್ಕೊಡ್ತಾ
ಕರ್ಕೊಂಡ್ಬಿಡ್ತಾರೆ, ನಿನ್ ತೆಗೆದು ಬಿಡ್ತಾರ.
ಅದಕ್ಕೆ ನಾ ಬಿಡಂಗಿಲ್ಲ.
ಬಿಡಬೇಡ ಮತ್ತೆ, ನಿನಗೆ ಯಾರು ಬಿಡಂತಾರ
ಇಲ್ಲೇ ನಿಂದ್ರ ಗೌಡ್ತಿ ಅದಾಳ ನೋಡ್ತೀನಿ, ಇಲ್ಲೇ ಪಾಳೆಗೆ ನಿಂದ್ರಿ.
ನೋಡ್ಬೇಡ.
ತಯಾರಾಗಲ್ಲ ನೋಡು. ಆಯ್ತು ನಿಂದ್ರಪ್ಪ, ಗೌಡ್ತಿ ಬರ್ಲಾಕತ್ತಾರ, ಇಲ್ಲೇ ಪಾಳೆ ಹಚ್ಕೊಂಡು.
ಆಯ್ತು ಆಯ್ತು ನಿಂತು.
ಬಶ ಇಷ್ಟಾಕ್ ಮಂದಿ ಬಂದಾರೋ ಪಾಳೆ ಹಚ್ಚಿ? ಏನ್ ಫಂಕ್ಷನ್ ಗಿಂಕ್ಷನ್ ಇಟ್ಟೆ ಏನ ಹೇಳಾರ್ದೆ?
ಎಲ್ಲಿದ್ರಿ ಗೌಡ್ಸರ? ಬಡ್ಡಿ ಹಂಗ ರೊಕ್ಕ ಇಸ್ಕೊಲಕ್ ಬಂದಾರ್ರಿ ಅವ್ರು. ಎಲ್ಲಿ ಫಂಕ್ಷನ್ ಗಿಂಕ್ಷನ್ ಎಲ್ಲಿದ್ರಿ ಹಿಡಿದ್ರಿ ಅವ್ರ?
ಬಡ್ಡಿ ಹಂಗ ರೊಕ್ಕ ಇಸ್ಕೊಳಕ್ ಬಂದಾರ?
ಬಡ್ಡಿ ಹಂಗ ರೊಕ್ಕ ಇಸ್ಕೊಲಕ್ ಬಂದಾರ್ರಿ ಅವ್ರು.
ಬಡ್ಡಿ ಹಂಗ ರೊಕ್ಕ ಇಸ್ಕೊಳಕ್ ಬಂದಾರ? ಛತ್ರಿ ತೆಗಿ, ಮನ್ಯಾಗ ನಾ ಬಿಸ್ಲಾಗಿಲ್ಲ, ತೆಗಿ ಛತ್ರಿ. ನೋಡೋಣ ಕೇಳೋನು. ಕುರ್ಚಿ ತಗೋ ಇಲ್ಲಿ ಹಾಕು. ಕುರ್ಚಿ ಇಡಾಕ್ ಬರಲ್ಲ ಏನು ಹೊರಗೆ? ಏನ್ ಮಾಡ್ತೀಯ ಯಾರ್ಕೊಂಡ್ ಕೆಲ್ಸ? ನಿಂದು ಯಾಕೋ ಕಮ್ಮಾಗತ್ತೈತ್ ಕೆಲ್ಸ, ಬ್ಯಾರೆದವನಿಗೆ ನೋಡ್ಬೇಕಾತೈತಿ ಈಗ. ಒಂದ್ ಹೇಳಿದ್ ಮಾಡಲ್ಲ ಏನಿಲ್ಲ, ಬರೇ ನಿಂತ್ ಬಿಡೋದು ಪ್ಯಾನ್ ಪ್ಯಾನ್ ಅನ್ಕೋತ.
ನೋಡ್ತಾರ, ಕೂಡ್ರಿ ಕೊಡ್ರಿ, ಕೂಡ್ರಿ ಕೂಡ್ರಿ ಕೊಡ್ತಾರ.
ಬಸ್ಯಾ ಕರಿ ಅವ್ರಿಗೆ.
ಬರ್ರಿ, ಬರ್ರಪ್ಪ, ಬರ್ರಿ ಬರ್ರಿ.
ಹೇಳ್ರಪ್ಪ, ಯಾಕೆ ಬಂದಿರಿ ಇಲ್ಲಿ? ಹಿಂಗ್ ಪಾಳೆ ಹಚ್ಕೊಂಡಿತ್ರಿ ಮುಂದ್ ಮುಂಜಾನೆ?
ಗೌಡ್ತಾರ, ಬಡ್ಡಿ ಹಂಗ ರೊಕ್ಕ ಬೇಕಾಗೈತ್ರಿ, ಅದಕ್ಕೆ ಬಂದೀವ್ರಿ ಗೌಡ್ತಾರ. ಈಗ ಒಂದ್ ಮುಂಜಾನೆ ಪಾಳಿ ಹಚ್ಚಿವ್ರಿ ಗೌಡ್ತಾರ, ಬಂದ್ ಗಿಸಿಂದ ಎಲ್ಲಾರು ಕೂಡ ಪಾಳಿ ಹಚ್ಚಿವ್ರಿ.
ಬಡ್ಡಿ ಹಂಗ ರೊಕ್ಕ ಬೇಕಾಗೈತಿ? ಏ ಇವತ್ ಕೊಡೋದಿಲ್ಲ, ಯಾಕಂದ್ರೆ ಮಂಗಳವಾರ ದಿನ ಲಕ್ಷ್ಮಿ ಹೊರಗ್ ಬರೋದಿಲ್ಲ ನಮ್ದು, ಒಳಗೆ ಕೂತಿರ್ತಾಳ. ಇವತ್ತೇನ ಆಗೋದಿಲ್ಲ, ಆ, ನಾಳೆ ಬರ್ರಿ. ಶಿಸ್ತಲೆ ಜಳಕ ಗಿಳಕ ಮಾಡಿ ಹಲ್ಲು ಗಿಲ್ ಉಜ್ಕೊಂಡ್ ಹಸನಾಗಿ ಬರ್ರಿ. ನಾಳೆ ಒಯ್ಯಾಕತ್ರ ಬಡ್ಡಿಲ್ಲ ರೊಕ್ಕ. ಇವತ್ ಕೊಡೋದಿಲ್ಲ, ಇವತ್ತು ಮಂಗಳವಾರ ಐತಿ ಇವತ್.
ಕೊಡ್ತಾರ. ಮುಂಜಾನೆಯಿಂದ ಪಾಳೆ ಹಚ್ಚೀವ್ರಿ, ರೊಕ್ಕ ಬೇಕಾಗ್ಯಾವ ನಮಗ. ನಿಂತ್ ನಿಂತ್ ಸಾಕಾಗ್ಯದ್ರಿ.
ಏನ್ರಿ ಗೌಡ್ತಾರ, ಮುಂಜಾನೆ ಬಂದೀವ್ರಿ, ಈಗ ಹನ್ನೆರಡು ಆಯ್ತ್ರಿ ಟೈಮ್. ನಿಮ್ಮ ಆಳ್ ಮನುಷ್ಯನು ಏನೂ ಹೇಳಿಲ್ಲ, ನೀವು ಹೇಳ್ತೀರಿ ಮಂಗಳವಾರ ಐತಿ ಕೊಡಲ್ಲ ಅಂತೀರಿ. ಮೊದ್ಲೇರ ಹೇಳ್ಬೇಕಿಲ್ರಿ, ನಿಮ್ಮ ಆಳ್ ಮನುಷ್ಯ ಏನೂ ಹೇಳಿಲ್ರಿ, ಈಗ ಹೇಳಿದ್ರೆ ಹೆಂಗ್ರಿ ಗೌಡ್ತಾರ? ಹನ್ನೆರಡು ಆಯ್ತು ಟೈಮ್.
ಇಲ್ಲಪ್ಪ, ರೊಕ್ಕ ಕೊಡ್ತಾನ, ಕೊಡೋದಿಲ್ಲ ಅಂತ ಹೇಳಲ್ಲ ನಿನಗ. ಯಾಕಂದ್ರೆ ಇವತ್ ಮಂಗಳವಾರ ಐತಿ, ಇವತ್ ಕೊಡಕ್ ಆಗಲ್ಲ. ನಾಳೆ ಜಳಕ ಗಿಳಕ ಮಾಡಿ ಮಾರಿಗಿರಿ ತಕೊಂಡ್ ಬರ್ರಿ, ಕೊಡ್ತಾನ ರೊಕ್ಕ. ಆದ್ರ ಮತ್ ಬರ್ರಿ, ಬರೋದ್ ಗಿರೋದ್ ಬಿಟ್ರಿ ಮತ್ತ ಕೊಡ್ತೀನಿ ನಾಳೆ ರೊಕ್ಕ. ಬರ್ರ ಮತ್ತ ತಪ್ಸಾಕ್ ಹೋಗ್ಬ್ಯಾಡ್ರಿ.
ಆಯ್ತು ರೀ ಗೌಡ್ತಾರ, ನಾಳೆ ಬರ್ತೀವ್ರಿ, ನಾಳೆ ತಪ್ಪಿಸ್ಬೇಡ್ರಿ, ರೊಕ್ಕ ಕೊಡ್ರಿ ಗೌಡ್ತಾರ. ಹೋಗಿ ಬರ್ತೀರಿ ಗೌಡ್ತಾರ.
ಬಸ್ಯಾ, ಅಂಗಳ ಏನ ನಿನ್ ಮಾರಿ ಹೆಂಗ್ ಇಟ್ಟಲ್ಲೋ? ಮುಂಜಾನೆ ಆಯ್ತು ಏನ್ ಮಾಡ್ತಿ? ಕತ್ತಿ ಗಿತ್ತಿ ಕಾಯ್ತೇನ? ಸ್ವಚ್ಛ ಮಾಡಕ್ ಬರಲ್ಲ ಏನ್ ಅಂಗಳ?
ಅಲ್ರಿ ಕೊಡ್ತೀರ, ನಾ ಮುಂಜಾನೆ ಬಂದ್ಗೈತೆ ಅಲ್ಲಿ ಹೊಲಕ್ಕೆ ಎಲ್ಲ ಕೆಲಸ ಮಾಡಿದ್ದೆ ರೀ. ಇಲ್ಲಿಂದ ಎಲ್ಲ ಕಸ ಈಗ ಬಂದೀನಿ ರೀ ಅಲ್ಲಿಂದ. ಈಗೆಲ್ಲ ಕಸ ಗಿಸ ಹೊಡಿತೀನಿ ರೀ. ಸ್ವಲ್ಪ ಶಾಂತ ಆಗ್ರಿ ಮೇಡಮ್. ಕಾಲ್ಗಿಲ್ ಒತ್ತಲೇನ್ರಿ ನಾ?
ಹಾ, ಕಾಲ್ ಒತ್ತದ್ ಗೊತ್ತೈತ್ ನನಗ. ಅದು ಅಲ್ ಬಿಡು, ಒಂದ್ ಲಕ್ಷ ರೂಪಾಯಿ ಆಯ್ತು ಒಂದ್ ವರ್ಷ ಆಯ್ತು ತಗೊಂಡ್, ಅದ್ರ ಬಡ್ಡಿನೂ ಇಲ್ಲ ಗಂಟನೂ ಇಲ್ಲ. ಹೆಂಗೈತ್ ನಿಂದ್ ವಿಚಾರ?
ಕೊಡ್ತೀನಿ ಬೇಕು, ಕೊಡ್ತೀರಿ, ಕೊಡ್ತೀನಿ ರೀ, ಕೊಡ್ತೀನಿ ರೀ.
ಯಾವಾಗ ಕೊಡ್ತಿ? ಕೊಡ್ತಿ ಕೊಡ್ತಿ ಅಂತ ಅಂದ್ ಗಪ್ ಗಿಪ್ ಆಗಿ ಮತ್ತೆ ನಿನ್ನ ಕಾಲು ಮುರಿದು ಮೂಲೆಗೆ ಕುಂದ್ರಸ್ತೀನಿ. ಮತ್ತೆ ರೊಕ್ಕ ಕೊಡ್ಲಾರ್ದೆ ಬಿಡೋದಿಲ್ಲ, ತಗೊಳಾರ್ದೆ. ಬಸ್ಯಾ, ಅದೇ ರೊಕ್ಕ ತಗೊಂಡ್ ಎಷ್ಟ್ ದಿನ ಆಯ್ತು, ಕೊಟ್ಟನ ಇಲ್ಲ ಗಂಟೆ ಬಡ್ಡಿ?
ಆ, ಅದು ಅವ ಅದೇ ರೀ.
ಹಾ,
ಏ ಅವನ ಅದೇನ್ ಕಡೆ ನಾವು ಹೋಗಿದ್ದೆ ರೀ. ಹೋದಾಗ ಅವನಿಗೆ ನನ್ನ ಚಡ್ಡ್ಯಾಗ ಕ- ಕಟಿ ಇರ್ಬಿ ಬಿಟ್ಬಿಟ್ಟಾರಿ.
ಕಟ್ಟಿ ಬಿಟ್ಟಾನ.
ಹಾ, ಚಡ್ಡ್ಯಾಗ ಕಟಿ ಇರ್ಬಿಗಳು ಬಿಟ್ಬಿಟ್ಟಾರಿ ಅವ್ನಿಗೆ.
ಹ್ಮ್, ನೋಡೋಣ ನೀನು ಗಟ್ಲೆ ತಂದು ಬಿಟ್ಟಾನವ. ಅವ್ನ್ ವಾತ್ ಹೇಳ್ಕೊಂಡ್ ಬಾ ಹೋಗೋನ್ ಹೋಗ.
ಅಲ್ರಿ, ನಮ್ಮ ಕೈಲಿ ಆಗಂಗಿಲ್ರಿ ಅವ್ನ ಕಡೆ ತರ್ಲಕ. ಹಾ, ಮೊನ್ನೆ ಹೋಗಿದೀನ್ರಿ, ಮತ್ತ ಅದ್ ಚಡ್ಡೆ ಬಿಟ್ಟನ್ರಿ. ಮತ್ತ್ ಈಗ ಇನ್ನೊಂದ್ಸಲ ಬಿಟ್ಟನ್, ಏನ್ ಮಾಡನ್ರಿ?
ಯಾಕ ಹೊಟ್ಯಾಗ ಅಂಜಾತಿ ಅವನಿಗೆ?
ಏ ಬ್ಯಾಡ್ರಿ, ನಾ ಹೋಗಂಗಿಲ್ರಿ. ನಮ್ಮ ಕೈಲಿ ಆಗಂಗಿಲ್ರಿ ಅವ್ನ ಕೈ ಹೋಗ್ಲಕ್ಕ. ನಮ್ಮ ಕೈಲಿ ಆಗಂಗೇ ಇಲ್ಲ ರೀ, ಅದ್ ತರ್ಲಕ್ ಹೋಗಂಗಿಲ್ಲ ನೋಡ್ರಿ.
ನಾನೇ ಹಚ್ತೀನಿ ತಡಿ ಅವನಿಗೆ ಫೋನ, ನಾನೇ ಕರೆಸ್ತೀನಿ ಅವನಿಗೆ. ನೋಡೋನ್ ಬಿಡ್ಲ, ಅವ ಹೆಂಗ್ ಬಿಡ್ತಾನ ಇರ್ಬಿ. ಇಲ್ಲೇ ನಿಂದ್ರಿ ನೀ.
ಹಾ, ನೋಡ್ತೀರ ಬಂದ್ರಿ, ಇಲ್ಲೇ ಬಂದ್ರಿ ನೀವು. ನೋಡ್ತಾರ, ಇಲ್ಲೇ ಬರ್ಲಾಕತ್ತ ನೋಡ್ರಿ ಕೊಡ್ತಾರ.
ಹಂಗ್ಯಾಕ್ ಮಾಡಾತಿ?
ಏ ಬ್ಯಾಡ್ರಿ, ನಾ ಹೋಗ್ತೀರಿ.
ಚಡ್ಡ್ಯಾಗ ನಾವ್ ಬಿಟ್ರ ಹಂಗ.
ಏ ಇಲ್ರಿ, ಬ್ಯಾಡ್ರಿ, ಅಂಜಿಕ್ ಬರ್ಲಾಕತ್ತಿದ್ರಿ ನಾ. ನಂಗೆ ಅಂಜಿ
ಏ ಆಯ್ತ್, ನಿಂದ್ರ ನಿಂದ್ರ, ಕೇಳ್ತೀನಿ ಅವನಿಗೆ ಹೆಂಗ್ ಇರ್ಬಿ ಬಿಟ್ಟಾನ ತಂದ.
ಬಂದಾರ, ಇಲ್ಲೇ ಬರ್ಲಾಕತ್ತ ನೋಡ್ರಿ.
ನಮಸ್ಕಾರ ರೀ ಗೌಡ್ತೀರ.
ಏ ಬಸ್ಯಾ, ಬಾಯ್ ಮುಂದ. ಅತ್ತೆ ಗಾಬ್ರಿಗೆ ಅವ್ನ್ ನೋಡೋಣ. ಬಾಯ್ ನಿಂದ್ರ ಸುಮ್ಮ.
ಯಾಕೆ ಹೋ ಬಸ್ಸು ಅಟ್ಟೆ ಗಾಬರಿ ಆಗಿ ಅಂಜಬೇಡ ಮಾರಾಯ, ಯಾಕೆ
ಬ್ಯಾಡ್ರಿ, ಬ್ಯಾಡ ಬ್ಯಾಡ.
ಅಟ್ಟೆ ಗಾಬರಿ ಆಗಿಯೋ ನೀನು ಬಸ್ಸೇ?
ಅದೇ ಹೆಂಗೈತಿ ನಿಂದ ವಿಚಾರ? ಮೂವತ್ ಸಾವಿರ ಆಯ್ತು, ಮೂರ್ ತಿಂಗಳು ಊರೇ ಬಿಟ್ಟಿಲ್ಲ, ಹೆಂಗೈತಿ?
ಕೊಡ್ತೀನ್ರಿ, ಎಲ್ಲೂ ಹೋಗಿಲ್ರಿ ಗೌಡ್ತೀರ, ಇಲ್ಲೇ ಇದೇನ್ರಿ. ಇವಾಗ ಬಂದಿದಾರಿ, ವ್ಯವಸ್ಥೆ ಮಾಡಿ ಕಳ್ಸೀನಿ ಅವನಿಗೆ.
ಹಾ, ಮಾಡಿ ಹತ್ಲ ವ್ಯವಸ್ಥೆ ಬಾರಿನೇ ಒಂದು. ಅದಕ್ಕೆ ಯಾಕೆ ಅಂಜಿ ಸಾಯತನವ?
ಏ ಹಂಗೇನ್ ಮಾಡಿಲ್ರಿ, ಅಂಥದ್ದೇನು ವ್ಯವಸ್ಥೆ ಮಾಡಿಲ್ರಿ.
ಹಾ, ಯಾಕ?
ಕೊಡ್ತದ್ರಿ ಮೂವತ್ತು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಮುಟ್ಟಿಸ್ತೇನೆ ರೀ.
ಏನ್ ಮುಟ್ಟಿಸ್ತಿ? ಮೂರ್ ತಿಂಗಳಾಯ್ತು ನಿನ್ ಮುಖ ನೋಡಿಲ್ಲ ಇನ್ನತನ. ಮೂರ್ ತಿಂಗಳಾಯ್ತು, ಅವಾಗ ಬರ್ತಿ ಇವಾಗ ಬರ್ತಿ ಅಂತ ನೋಡ್ಲತ್ತೀನಿ, ಹಣಿಕೆ ಹಾಕಿಲ್ಲ ಮನಿ ಕಡೆ. ಈಗ ಹ್ಯಾಂಗ್ ವಿಚಾರ ಐತಿಲ್ಲ ರೊಕ್ಕ ಕೊಡೋದ?
ಮುಟ್ಟಿಸ್ತೀನಿ ರೀ. ಒಟ್ಟ ರೊಕ್ಕ ಕೊಡೋದೇನ್ರಿ ಮುಟ್ಟಿಸೋದೇನು ಯಾರು ಅಂದಿಲ್ಲ. ಒಟ್ಟು ನಿಮ್ಗೆ ರೊಕ್ಕ ಮುಟ್ಟಿಸ್ತೀನಿ, ತಲೆ ಕೆಡಿಸ್ಕೋಬೇಡ್ರಿ ಅದ್ರ ಬಗ್ಗೆ. ಏನ್ರಿ ಗೌಡ್ತಿ?
ಏನೋ ಆದಿ, ಬಡ್ಡಿನೂ ಇಲ್ಲ ಗಂಟನೂ ಇಲ್ಲ. ನಡಿ, ರೊಕ್ಕ ಮುಟ್ಸಾಕತ್ ನಡಿ, ಸ್ವಲ್ಪ ಒಳಗ್ ಕೆಲಸ ಐತೆ.
ನಾ ಎಲ್ಲ ಮುಟ್ಟಿಸ್ತೀನಿ ಹೇಳ್ರಿ ಗೌಡ್ತೀರ. ಒಳಗೆ ಎಲ್ಲಿ ಕೆಲ ಮುಟ್ಸಾಕ ಬರ್ತೈತ್ರಿ ರೊಕ್ಕ?
ಅಲ್ಲಿ ಜೋಳ ಚೀಲ ಬಿದ್ದಾವ್, ಎತ್ತಿಡಾಕತ್ ನಡಿ. ಇವನ್ ಕೈಲೇ ನಿಂತಿದ್ ನೋಡಿಲ್ಲ, ಬಾ.
ಅಲ್ರಿ ಗೌಡ್ತಿಯವ್ರ, ಯಾರಿಗೂ ಒಬ್ರಿಗೂ ಹಿಂಗ ಒಳಗ್ ಕರ್ಕೊಂಡ್ ಹೋಗಿಲ್ಲ. ರಗಡ್ ಮಂದಿ ರೊಕ್ಕ ತಗೊಂಡವ್ರ, ಯಾರಿಗೂ ಕರ್ಕೊಂಡ್ ಹೋಗಿಲ್ಲ, ಇವ್ನಿಗೆ ಕರ್ಕೊಂಡ್ ಹೊಂಟೀರಿ.
ಹಾಗಾದ್ರೆ ನಡಿ, ನೀ ಎತ್ತಕತ್ ಜೋಳ ಚೀಲ ಎತ್ತಕತ್ ನಡಿ ನೀ.
ಏ ನಮ್ ಕೈಲಿ ಆಗಂಗಿಲ್ರಿ ಅವು. ಹಾ, ಆಗಂಗಿಲ್ಲ.
ನೀಗಾಲಿಲ್ಲ, ಸುಮ್ ಮುಚ್ಕೊಂಡ್ ಕುಂದ್ರಿ ಇಲ್ಲಿ ಬಾಗಲ್ ಬಲ್. ಏ ಬಾರೋ ಅದೇ ಬಾ.
ನೀ ಇಲ್ಲೇ ಇರು, ನಾ ರೊಕ್ಕ ಮುಟ್ಟಿಸ್ಬರ್ತೀನಿ.
ಅಲ್ಲ, ಹನ್ನೆರಡು ವರ್ಷ ಆಯ್ತು ನಾ ಗೌಡ್ತಿ ಕಡೆ ಕೆಲಸ ಮಾಡಕತ್ತ. ಅರ್ಧ ಹನ್ನೆರಡು ಅದು ಒಂದು ದಿವ್ಸನು ಗೌಡ್ತಿ ಒಳಗೆ ಕರ್ಕೊಂಡು ಬಾಕಲ ಹಾಕಿನ ಬಡ್ಡಿ ಇಸ್ಕೊಂಡಿದ್ದು ನೋಡೇ ಇಲ್ಲ ನಾ. ಅದೇ ಅದೊಂದು ಎಂಥ ನಸೀಬ್ ನೋಡಪ್ಪ, ಒಳಗೆ ಕರ್ಕೊಂಡು ಹೋಗಿ ಮತ್ತು ಅದು ಬಡ್ಡಿ ಬಡ್ಡಿ ಇಸ್ಕೊಳಕತ್ತಾಳ ಗೌಡ್ತಿ. ಅದೆಂಥದ್ದು ಬಡ್ಡಿ ಇಸ್ಕೊಳಕತ್ತಾಳ ಗೌಡ್ತಿ. ಅಲ್ಲ, ಎಂಥ ನಸೀಬ್ ನೋಡಪ್ಪ, ಅದೇನು ಒಳಗೆ ಗೌಡ್ತಿ ಒಳಗೆ ಕರ್ಕೊಂಡು ಹೋಗಿ ಬಡ್ಡಿ ವಸೂಲಿ ಮಾಡಕತ್ತಾಳ.
ನೀವು ಬಸ್ಸು ಹಿಂಗ್ಯಾಕೆ ಕೂತಾನ? ಅವ್ನ ಹೆಂಡತಿ ಒಂದು ಆರಾಮಿದ್ದಿತ್ತಲ್ಲ ಅಂತ ಹೇಳತ್ತಿದ, ಅವ್ನ ಹೆಂಡತಿ ಏನು ಹೋದ್ರ ಏನು ಮತ್ತೆ? ಪಾಪ ಬಸ್ಸು ಹಿಂಗ್ಯಾಕೆ ಕೂತಾನ, ಏನಾಯ್ತು? ಏನ್ ಬಸ್ಸು? ಬಸ್ಸು ಯಾವಾಗಾಯ್ತು? ಇರ್ಲಿ ಇರ್ಲಿ ಸಂಬಾಸ್, ಅಳ್ಬೇಡ, ಇರ್ಲಿ ಇರ್ಲಿ ಅಳ್ಬೇಡ ಬಸ್ಸು, ಬಸ್ಸು ಇರ್ಲಿ ಅಳ್ಬೇಡ, ಅಳ್ಬೇಡ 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 ಅಳ್ಬೇಡ, ಇರ್ಲಿ ಇರ್ಲಿ ಅಳ್ಬೇಡ, ಇರ್ಲಿ ಇರ್ಲಿ ಸಂಭಾಸು ಸಂಭಾಸು ಎಲ್ಲರಿಗೂ ಆಗೋದೈತೆ ಒಂದ್ ದಿವಸ ಒಂದ್ ದಿವಸ. ಸಂಭಾಸು ಇರ್ಲಿ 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 ಸಂಭಾಸು ಇರ್ಲಿ ಇರ್ಲಿ ಇರ್ಲಿ.
ಏಯ್ ಮಗನ ಸರಿ, ನಂಗ್ಯಾಕೆ ಹಿಂಗ್ಯಾಕೆ ಹಿಡ್ದಿ?
ಹ್ಞೂ ಮತ್ತು ನೀನು ಹೆಣ್ ನಿನ್ನ ಹೆಂಡ್ತಿಗೆ ಆರಾಮಿಲ್ಲ ಅಂತ ತಿಳ್ಕೊ, ಆರಾಮಿಲ್ಲ ಅಂತ ಹೇಳಿ ಮತ್ತು ಹೋಗ್ಯಾಳ ಅಂತ ತಿಳ್ಕೊಂಡಿನ
ಹಾ, ನನ್ಗ್ಯಾಕೆ ರಂಗಿಸ್ಲಾಕತ್ತಿ? ಏ ನಾನು ಏನ್ ತಿನ್ನ ಅದ, ನನ್ನ ಹೆಂಡತಿಗೆ ಏನಾಗ್ತೈತಿ?
ಮತ್ತು ಹಿಂಗೆ ಅಳ್ಕೋತ ಹಿಂಗೆ ಕೂತಿ ಮತ್ತು ಹೋಗಿರ್ಬೇಕಂತ ಕೆಲಸ ತಿಳ್ಕೊಂಡು ಅದಕ್ಕೆ ನಿಮ್ಗೆ ರಮಸ ಆತಿಲ್ಲ.
ಏ ಹಂಗಂಗ
ಯಾರಿಗೂ ಗೊತ್ತು, ಮೊದಲೇ ಆರಾಮಿಲ್ಲ ಅಂತ ಹೇಳಿದಿಲ್ಲ, ಹೋಗ್ಯಾಳ ಅಂತ ತಿಳ್ಕೊಂಡು ಕೇಸ ನೀ ಅಳಕೋತ ಕೂತಿಯಪ್ಪ ಅಂತ ಕೇಸ ಬಂದು ನಿನಗೆ ರಮಸ ಆಗ್ತಿದ್ದೆ ನಾ.
ಅಲ್ಲ, ನಾ ಹೆಂಗಾರ ಕೂಡ್ಲಕ್ಕ ನಿಂದ ಏನ್ ಕೆಲಸ ಐತಿ ಇಲ್ಲಿ?
ನಾ ಗೌರ್ತಿ ಕಡೆ ಕೆಲಸ ಐತಿ, ಗೌರ್ತಿಗೆ ನಾ ರೊಕ್ಕ ಹೇಳಿದೆ, ರೊಕ್ಕ ಕೊಡ್ತೀನಿ ಅಂತ ಹೇಳ್ಯಾರ ಬಡ್ಡಿ ಹಂಗ, ಅದಕ್ಕೆ ಬಂದಿನಿ ನಾ ಗೌರ್ತಿ ಕಡೆ ರೊಕ್ಕ ಕೇಳಕ.
ಹಾ, ಹಗಲಾರ ಹೇಳ್ಯಾರ. ಹಾ, ಮತ್ತೆ ವಾಪಸ್ ಬಂದೆ. ಹಾ, ನಾಳೆ ಬಾ ಅಂದಾರಲ್ಲ ನಿನಗ. ಇವತ್ತು ಮಂಗಳವಾರ ಐತಿ, ರೊಕ್ಕ ಕೊಡಂಗಿಲ್ಲ ಅಂದಾರ, ನಾಳೆ ಬಾ ಅಂದಾರಲ್ಲ ನಿನಗ, ಮತ್ತೆ ಯಾಕೆ ವಾಪಸ್ ಬಂದಿ?
ನೀರ ಹೆಂಗ್ ಕೂತಿ ಮತ್ತು ಗೌರ್ತಿಯರು ಎಲ್ಲದಾರ, ಒಳಗದಾರ, ಎಲ್ಲದಾರ ಎಲ್ಲದಾರ ಗೌರ್ತಿಯರ
ಅದಾರ ಅದಾರ ಒಳಗೆ ಅದಾರ.
ಎಲ್ಲದಾರ? ಬಾಗ್ಲ ಮುಚ್ಚಿ ಗೌಡ್ತಿಯರು ಒಳಗದಾರ, ನೀ ಇದ್ರ ಹೊರಗೆ ಕೂತಿ, ತಲೆಗೆ ಹಣಿಗೆ ಕೈ ಹಚ್ಕೊಂಡು ನೀ ಕೂತಿ, ಮಾರಿಗೆ ಹಣಿ ಹಚ್ಕೊಂಡು ನೀ ಕೂತಿ, ನಾ ಗಾಬರಿ ನಿನ್ನ ಕೇಳಕ್ ಬಂದಿನ. ಏನಾಯ್ತು?
ಏನಿಲ್ಲ, ಅದಾರ ಒಳಗೆ ಗೌಡ್ತಿರ್
ಕರಿ ಗೌಡ್ತಿಯವ್ರಿಗೆ ಮಾತಾಡ್ತೇನೆ.
ಗೌಡ್ತಿರ್ ಅದಾರ.
ಹ್ಞೂ
ಹಾ, ಅದೇ ಬಂದಾನ. ಹಾ, ಒಳಗ ಗೌಡ್ತಿಯವ್ರ ರೊಕ್ಕ ವಸೂಲಿ ಮಾಡಕತ್ತಾರ.
ಹಾ, ಏನು ಗೌಡ್ತಿ ಒಳಗೆ ಹೋಗಿ ಬಾಗ್ಲ ಮುಚ್ಚಿ ರೊಕ್ಕ ತಗೊಳತ್ತಾರ? ಹಾ,
ಏನಪ್ಪ ಗೊತ್ತಿಲ್ಲ, ಅವ ಹಾದಿಗೆ ನೋಡೋಣ ನಮ್ ಗೊತ್ತಿಗೆ ಏನಾಗ್ತೈತೋ ಏನೋ, ಅದಕ್ಕೆ ಒಳಗೆ ಹೋಗಿತ್ತು ರೊಕ್ಕ ವಸೂಲಿ ಮಾಡಕತ್ತ.
ಒಳಗೆ ಹೋಗಿ
ಹ್ಮ್
ಬರ್ತಾರಲ್ಲ ಗೌಡ್ತಿಯವ್ರ ಮಗಳ ಮತ್ತೆ ಒಳಗ ಇವತ್ತು ರಾತ್ರಿ ಅಲ್ಲೇ ಇರ್ತಾರೆ ಏನು ಬೆಳ್ತಾನ ಬರ್ತಾರೇನಿಲ್ಲ? ನೀನು ಇಲ್ಲೇ ಕುಂದಿರ್ಬೇಕು, ನಾನು ಇಲ್ಲೇ ಕುಂದಿರ್ಬೇಕು, ಏನು ಚಂತಾನೆ ಹೆಂಗೀಗ? ಹಾಂ
ಏನು ದೇವ್ರ ಮಾರ, ಏನು ಬಡ್ಡಿ ಮುಡ್ಸ್ಕೊಂಡು ಮಾರ ಗೌಡ್ತಿ.
ಗೌಡ್ತಿಯರ್ ಬಂದ್ರಿ, ಗೌಡ್ತಿಯರ್ ಬಂದ್ರಿ. ಪರಿಚಯ ಇವ್ರಿಬ್ರು ಎಲ್ಲಿ ಗಪ್ಪ ಆದ್ರು ಅಲ್ಲಿ?
ಹ್ಞೂ
ಮನಿನಿಂದ ಹೊರಗೆ ಬಂದ್ರ ಹೊರಗೆ ಬರೋಣ ಗಪ್ಪೆ ಆಗಿಬಿಟ್ರ.
ಹೊಲದ ಕಡೆ ಹೋಗಿರ್ಬೇಕು ನೋಡು, ಅದಿ ಇಲ್ಲ?
ಅದಿ.
ಹಾಂ, ಹೊರಗೆ ಹೊಲ ಹೊಲದ ಕಡೆ ಹೋಗಿರ್ಬೇಕು ಅವ್ರು, ಹೊಲದ ಕಡೆ ಹೋಗಿರ್ಬೇಕು.
ಹೌದಾ?
ನೋಡಿ ನೋಡಿ ಬರೋಣ ಬಾ. ಹೊಲದಾಗ ಅಲ್ಲಿ ಕೂತಾರ, ಅಲ್ಲೇನ ಅಲ್ಲಿ ನೋಡಲ್ಲಿ ಕೂತಾರ, ನೋಡಿ ನೋಡೋಣ ಬಾ.
ಹೌದಲ್ಲ, ಅಲ್ಲೇ ಕೂತಾರ. ನಡಿ
ನೋಡಿ
ಬಾರಪ್ಪ.
ಏನ್ರಿ ಮನೇಲಿಂದ ಬಂದು ಗಪ್ಪ ಆದ್ರಿ ಇಲ್ಲಿ ಜಾಲಿ ಗಿಡಕ್ಕೆ ಬಂದು ಕೂತು ಬಿಟ್ರಿ ಇಲ್ಲಿ.
ಬಸ್ಯಾ, ನನಗ್ ಛತ್ರಿ ಹಿಡೋದ್ ಬಿಟ್ಟು ಅವನಿಗೆ ಹೋಗಿ ಛತ್ರಿ ಹಿಡ್ದಿ? ಗೋಡ್ದಿ ನಾದಿನಿಲ್ಲ, ಅವನಿಗೆ ಹಿಡ್ದಿ? ಬಾಯ್ ಕಡೆ ಬಾ.
ಅಲ್ರಿ ಗೌಡ್ತೀರಿ, ನೀವು ನಿಮಗೆ ಹಿಡಿದ್ರೇನ್ರಿ ಇವ್ರಿಗೆ ಹಿಡಿದ್ರೇನ್ರಿ? ಇಬ್ರು ಒಂದೇ ಇಲ್ಲರಿ.
ಒಂದೇ ಇಬ್ರು ಒಂದೇ ಹಾಕಾತೇವು. ಏನ್ ಮಾತಾಡತ್ತಿ? ತಲೀರೆ ಬರಬರಿ ಐತಿ ಇಲ್ಲಿಂದ.
ಓ ಗೌಡತಿ, ಅವನು ಇಟ್ಟೋತನ ನೀವು ಒಳಗೆ ಕರ್ಕೊಂಡೋಗಿ ಬಡ್ಡಿ ವಸೂಲಿ ಮಾಡಿ ನೋಡ್ಯಾನ್ರಿ. ಏನ್ರಿ, ನಾನು ಎಷ್ಟು ಸುಸ್ತಾಗಿ ಹೊರಗೆ ಬಂದು ದೇವ್ರು ಬಿಡ್ತೀನಿ ಅನ್ನೋದು ಅವನಿಗೆ ಬರ್ತದ. ಅದಕ್ಕೆ ನನಗೆ ಜರ ತಂಪಾಗಲಿ ಅಂತ ಛತ್ರಿ ಹಿಡ್ದಾನ.
ಆ ಬಸ್ಯಾ, ಏನ್ ಮಾತಾಡತ್ತಿ? ತಲೀರ ಸುದ್ದೈತಿ ಇಲ್ಲಿಂದ. ಒಳಗ ಎದಕ್ ಕಳ್ಸಿನ ಅವನಿಗೆ? ಜೋಳ ಚೀಲ ಹೊರ್ಲಾಕ್ ಕಳ್ಸಿನಿ, ನೀ ಏನ್ ತಿಳ್ಕೊಂಡಿ? ಬಾ ಈ ಕಡೆ, ಛತ್ರಿ ಹಿಡಿ ಬಾ.
ಓ ಗೌಡತಿ, ಅವ್ರಿಗೆ ಎಲ್ಲ ಗೊತ್ತದ ರೀ ಅವ್ರಿಗೆ ನೀವು ಬಡ್ಡಿ ವಸೂಲಿ ಮಾಡಿದದ. ಇನ್ನೇನು ಮುಚ್ಚಿಡ್ತೀರಿ?
ಹಾ, ಸುಮ್ ಕುಂದ್ರ ಸಾಕ. ಏ ನಡಿ, ಛತ್ರಿ ಹಿಡಿ ಇಬ್ರಿಗೆ ಹೇಳ.
ನೋಡ, ನಿಮ್ ಗೌಡತಿದ ಜೀವ ಹೆಂಗದ.